ಇಲ್ಲ, ಈ ಗುಂಡಿನ ಸರನ ಭಾಳ ದಿವಸ ನನ್ನಂತೆ ಇಟ್ಕೋಬಾರ್ದು. ಜೇರ್ ಕರ್ತ ಜೇರ್ ಕರ್ತ ಯಾರ ಏನಾರ ಮಾಡಾಕ ಹೋಗಿ ಬ್ಯಾಗ್ನ್ಯಾಗ ಕೈ ಹಾಕಿ ಗುಂಡಿನ ಸರ ಸಿಕ್ಕ ಬಿಡ್ತಂದ್ರೆ, ಮೊದಲ ಈ ಮನ್ಯಾಗ ಮರ್ಯಾದೆ ಕಳ್ಕೊಂಡೆ ನಾನು, ಇನ್ನು ಪೂರ್ತಿ ಮರ್ಯಾದೆ ಕಳ್ಕೊಳ್ಳೋದಾಕತಿ. ಹೌದು, ಇದನ್ನು ಮೊದಲು ಗಯಾಪ್ ಮಾಡಿಸ್ಬೇಕು. ಶೆಟ್ಟಿ ಅಂಗಡಿಗೆ ಒಯ್ದು ಅದನ್ನು ಮೊದಲು ಮುರಿಸಿ ಗಟ್ಟಿ ಬಂಗಾರ ಮಾಡಿಟ್ಕೊಂತಾನೆ, ಇಲ್ಲ ರೊಕ್ಕಾರ ಇಸದ್ ಇಟ್ಕೊಂತಾನೆ, ಅಕೌಂಟಿಗೆ ಹಾಕಪ್ಪ ಅಂತ ಹೇಳ್ತಾನೆ, ಅಷ್ಟ ಮಾಡ್ತಾನೆ. ಹೌದು, ಶೆಟ್ಟಿ ಅಂಗಡಿಗಾರ ಹೋದ್ರ ತಣ್ಣಗೆ.
ಹಂಗಲ್ಲ ಗಿರ್ಜಾ, ಹೆಂಗ್ ಕಳ್ಕೊಂಡೆ ಮೂಗ್ಬಟ್ಟು? ಅಲ್ಲ, ಚಂದಾಗಿ ಪಿರ್ಕಿ ತಿರ್ಕೊಳ್ಳೋ ಮುಂದ್ ಚಂದಾಗಿ ಇದನ್ ಮಾಡ್ಬೇಕಿಲ್ಲ? ಈಗಾರ ಬಂಗಾರ ತುಟ್ಟಾಗೈತಿ. ಮತ್ತೇನ್ ಮಾಡುದ್ ನಡಿಯ ಕಮಲಕ್ಕ, ಕಳ್ಕೊಂಡ ಬಿಟ್ಟನಿ, ಇನ್ನೇನ್ ಮಾಡಕ್ ಬರುದಿಲ್ಲ. ಹಲ್ಕಟ್ ಶೆಟ್ಟಿ ಎಷ್ಟ್ ಹೇಳ್ತಾನ ಎಷ್ಟಿಲ್ಲ ರೊಕ್ಕನ ನಡಿ, ಏನ ಏನ್ರ ಯಾಕಾಗಲ್ಲಕ್ಕ. ಮತ್ತೆ ಮೂಗ್ಬಟ್ಟಿಲ್ಲಾರ್ದಂಗ ಇರ್ತೈತೆ ತರುಣಂತ. ಅದು ಕರೆನ ಐತ್ ನಡಿವ. ಮತ್ತಿನ್ನೇನ್ ಮಾಡೋದೇನು, ಮೂಗ್ಬಟ್ಟಿಲ್ಲಾರ್ದಂಗ ಇರಾಕಾಕತ್ತೆ. ಏನ್ 100 ರೂಪಾಯಿ 200 ರೂಪಾಯಿ ಹೆಚ್ಚು ತಗೊಳಕ ಚಲೋದ ತಗೊಂಬಿಡಿ ಗಿರ್ಜಾ ಈ ಸರ. ಅಷ್ಟ ಮಾಡ್ತಾನೆ ಕಮಲಕ್ಕ, ಈ ಸರ ತಲೆ ಕೆಡ್ಸ್ಕೊಳ್ಳೋದಿಲ್ಲ ನಾನು. ಏನೋ ಡೇಮಂಡಿಂದಂತವಾ, ಅದೇನೋ 5,000 ರೂಪಾಯಿ ಬೀಳ್ತದಂತ, 5,000 ರೂಪಾಯಿ ಹೋದ್ರ ಹೋಗಲ್ಲ, ಅದನ್ನ ತಗೊಂಡ್ರ ಅಂತ ವಿಚಾರ ಮಾಡಿ.
ಓ ಚೆನ್ನಕ್ಕರ, ಬರ್ರಿ ವಾ. ಏನ್ರಿ ಅಂಗಡಿಗೆ ಬಂದಿಲ್ಲ, ಕಂಡಾಪಟ್ಟಿ ದಿವ್ಸ ಆತು. ಮೊದಲು ನಿಮ್ಮ ಅವಾರ್ ಕರ್ಕೊಂಡು ಏನ 2 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ಹ್ಯಾಂಗ ಬಂದು ಹಾದ ಹೊಕ್ಕಿದ್ರಿವ. ಈಗ ವರ್ಷದ ಹೊತ್ತಾತ, ಏನ್ ನಮ್ಮ ಅಂಗಡಿಯಾಗ ಏನು ಖರೀದಿಲ್ಲ ಏನಿಲ್ಲ, ನಿಮ್ಮನ್ನ ನೆನೆಸ್ಕೊಕತ್ತಿದ್ವಿ ನೋಡ್ರಿ ನಾವು.
ಏನು ಮಾಡೋದಪ್ಪ, ಅವಾಗ ಹಂಗಿತ್ತು. ಅವ್ವ ಹಂಗ ಮಲ್ಕಟ್ನ್ಯಾಗ ಇದ್ಲು, ಹೇಳ್ದಾಗ ಬರ್ತಿದ್ಲು, ಮಾಡಿಸ್ಕೊಡ್ತಿದ್ಲು, ಎಲ್ಲ ಆಕಿತ್ತ. ಈಗ ಹಂಗಲ್ಲಲ್ಪ. ಈಗೆಲ್ಲ ಮಗಂದು ಸಸಿದು ಮೊಮ್ಮಕ್ಕಳದು ಮೊಮ್ಮಕ್ಕಳ ಹೆಂಡ್ತ್ಯಾರ್ದು ಅಬ್ದಕ್ನ್ಯಾಗ ಅದಾಳಾಕಿ. ಮಕ್ಕಳೆಲ್ಲ ಕಣ್ಣಿಗೆ ಕಾಣೋದಿಲ್ಲ ಆಕಿ. ಆಕಿ ಸುಸೂತ್ರಾಗಿದ್ದಿದ್ದಂದ್ರೆ ನಾ ಯಾಕಿಂತ ಅಡ್ಡದಾರಿ ಹಿಡಿತಿದ್ದೆ. ಅದು ಬಿಡಪ್ಪ, ಹೋಲಿತ್ತಾಗ. ನಾ ಒಂದು ಕೆಲಸದ ಮ್ಯಾಗ ಬಂದಿದ್ದೆ.
ಹೇಳ್ರಿವಾ, ಏನು ಮಾಡ್ಸೋದಿತ್ತನ್ರಿ? ಏನ್ರ ಏನು ಮಾಡ್ಸೋದೈತಿ ಹೇಳ್ರಿ. ಬೆಳ್ಳಿ ಸಾಮಾನು ಮಾಡ್ಸೋದೈತಿಯೋ ಏನು ಬಂಗಾರ ಸಾಮಾನು ಮಾಡ್ಸೋದೈತಿಯೋ?
ಇಲ್ಲೋಡ, ಬಂಗಾರ ಸಾಮಾನ ಬೆಳ್ಳಿ ಸಾಮಾನ ಮಾಡಿಸೋದಿಲ್ಲ. ಒಂದು ಸಾಮಾನು ಇತ್ತಪ್ಪ, ಅಂದ್ರೆ ಭಾಳ ಹಳೆ, ನನಗದು ಯಾಕ ಮನ್ಸ ಇದ್ದಿದ್ದಿಲ್ಲ. ನಮ್ಮ ಅತ್ತಿದದ. ಅದಕ್ಕೆ ಅದನ್ನೊಂದಿಟ್ಟು ಮುರಿಸಿ ಗಟ್ಟಿ ಮಾಡಿ ಕೊಟ್ಟಿದ್ರೆ ಅನುಕೂಲ ಆಕಿತ್ತು. ಇಲ್ಲ ಅಂದ್ರೆ ರೊಕ್ಕನಾರ ಕೊಡಿಕ, ಯಾರಾಗ ಒಂದು ಮಾಡ, ಗಟ್ಟಿನಾರ ಕೊಡು, ಇಲ್ಲಂತಂದ್ರೆ ರೊಕ್ಕನಾರ ಕೊಡು. ಮತ್ತು ಮುಂದೆ ನಿನ್ನ ಅಂಗಡ್ಯಾಗನ ಮಾಡ್ಸಕ್ಕೆ ಹಾಕ್ತಾನಂತ. ನನ್ನ ಮಗಳು ಪಾರಿನ್ಯಾಗ ಅದಾಳಲ್ಲ, ಆಕಿ ಬಂದಿಂದ ದೀಪಾವಳಿಗೆ ಒಂದು ಸರ ಮಾಡ್ಬೇಕ ನಕ್ಲೆಸ್. ಆವಾಗ ಬೇಕಾರ ಗಟ್ಟಿ ಕೊಟ್ರೆ ಅದನ್ನ ಕರಿಗಿಸ್ ಮಾಡು ಅಂತಂತ, ಇಲ್ಲ ರೊಕ್ಕ ಕೊಟ್ರೆ ರೊಕ್ಕ ತೆಗೆದಿರ್ತಾನಿಂತ, ಹೊಳ್ಳಿ ಅವಾಗಿನ ರೇಟ್ ಏನಿರ್ತೈತೆ ಅದನ್ನ ಸುದ್ದಿ ಮಾಡೋಣಂತ. ಹೆಂಗೆ ಮಾಡ್ತಿಪ್ಪ?
ಸಾಮಾನು ಕರ್ಗುಸೋದಿತ್ರ ಒಂದು ಕೆಲಸ ಮಾಡಿಬಿಡ್ರಿ, ಸುಮ್ಮನೆ ಈಗ ಬಂಗಾರ ರೇಟ್ ಮ್ಯಾಗ ಮ್ಯಾಗ ಇರಾಕತೈತಿ. ನನಗೇನು ಬಿಡ್ರಿ, ನನಗೆ ರೊಕ್ಕ ಕೊಡೋದು ಏನು ಇದನ್ನಿಲ್ಲ. ಆದ್ರೆ ಸುಮ್ಮನೆ ರೊಕ್ಕ ಕೊಟ್ಟು ನಾಳೆ ಬಂಗಾರ ಇದನ್ನ ಆಗೋಕ್ಕಿಂತ ಬೇಕಾದ್ರೆ ಅದನ್ನ ಮುರಿದು ಗಟ್ಟಿ ಮಾಡಿ ಕೊಟ್ಟು ಬಿಡ್ತೇನಂತ ಇಟ್ಕೊಂಡ್ಬಿಡ್ರಿ. ಅಂದ್ರೆ ಮುಂದೆ ನಿಮ್ಮ ಮಗಳಿಗೆ ನಕ್ಲೇಸ್ ಮಾಡಿಸೋ ಮುಂದೆ ಬರೀ ಮಜೂರಿ ಎಷ್ಟ ಕೊಡೋದಕ್ಕತ್ತೆ, ಅದನ್ನ ಕೊಟ್ಟು ಮಾಡಿಸು ಅಂತ್ರಿ ಅಂತ.
ಹ್ಞೂ, ಹಂಗ ಮಾಡಿಬಿಡಲ್ಲ ಹಂಗಾರ, ಮುರಿದು ಗಟ್ಟಿ ಮಾಡಿ ಕೊಟ್ಟು ಬಿಡು.
ಹಂಗ ಮಾಡೋದು ತೋರಿ ಹಂಗಾರ, ಸರಿ ಆತು. ಐಟಮ್ ಕೊಡ್ರಿ.
ಇದ ನೋಡಪ್ಪ ಸರ, ಇದನ್ನ ಒಂದಿಟ್ಟು ಮುರಿದು ಗಟ್ಟಿ ಮಾಡಿ ಕೊಟ್ಬಿಡು.
ಅಯ್ಯೋ ಅಯ್ಯೋ ಅಕ್ಕಾರ, ಅಲ್ರಿ ವಾ, ಇದನ್ನ ನೋಡಿದ್ರಿ ಈಗ ಮನೆ ಮನೆ ಹೊಸಾದ ಮಾಡಿಸ್ದಂಗೆ ಕಾಣ್ತತಲ್ರಿ. ಅಲ್ಲ, ಇಂಥ ಚಲೋದು ಎದಕ್ಕೆ ಮುರ್ಸಾಕತ್ತೀರಿ ನೀವು ಅಂತ ನಾನು. ಇದನ್ನ ನಿಮ್ಮ ಮಗಳಿಗೆ ಕೊಟ್ಟು ಬಿಡ್ರಲ್ರಿ.
ಹ್ಞೂನ್ಪ, ನಿನ್ನ ಮಾತು ಕೇಳ್ಕೊಂಡು ನನ್ನ ಮಗಳಿಗೆ ಏನಾರ ಇದನ್ನು ತೊಗೊಂಡು ಹೋಗಿ ಕೊಟ್ನಿ ಅಂದ್ರೆ ಓಸ್ರ ಹರಿದಿದ್ದ ಕಾಲ್ ಮರಿ ತೊಗೊಂಡು ಬೆನ್ ಹತ್ತಾರ ನನಗೆ. ಹ್ಞೂ, ಆ ಸಾವಂತ್ರಂತ್ರು ಏನಿಲ್ಲ, ಚಲೋ ಚಪ್ಪಲ್ಲ ಹರಿಮಟನ ಹೊಡಿತಾ. ಬ್ಯಾಡಪ್ಪ, ಅಂದ್ರೆ ಇವು ಎಲ್ಲ ಹಳೆ ಕಾಲದ್ವ ಶೆಟಣ್ಣ. ಅವಕಿ ನಮ್ಮ ಮಗಳು ಪಾರಿನಾಗ ಇರ್ತಾಳಲ್ಲ, ಇಂಥವಕ್ಕೆಲ್ಲ ಆಕಿ ಮನಸ್ಸು ಮಾಡೋದಿಲ್ಲ. ಹ್ಞೂ, ಅದಕ್ಕೆ ತೋರ್ಸಿದ್ನಿ ಬಿಡು ಆಕಿಗೆ. ಅವ್ರ ಅಮ್ಮಂದಿದು ಹೊಸಾದ ಅನ್ನಕೇನು, ಇದಕ್ಕೆ ಮೊನ್ನೆ ನಮ್ಮ ಊರಾಗ ಪಾಲಿಶ್ ಮಾಡಿಸಿಟ್ಟಿದ್ನೆ, ಹಂಗಾಗಿ ಹೊಸಾದ ಕಣ್ಣ ಕಾಣಕತ್ತದ. ಭಾಳ ಹಳೇದದ, ನಮ್ಮ ಅತ್ತಿ ಕಾಲದ್ದು. ಗಟ್ಟಿಮುಟ್ಟು ಬಂಗಾರ ಆವಾಗಿನವೆಲ್ಲ ತಾಕಿ, ಅದಕ್ಕೆ ಒಂದಿಟ್ಟು ಸೀದಾ ಮಾಡಿ ಕೊಟ್ಬಿಡಪ್ಪ.
ಆತಾತ್ರಿ, ನಿಮ್ಮ ಮಾಲ ನಿಮ್ಮ ವಿಚಾರ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡ್ಕೊಡುನಂತ. ಹಾಂ, ಈಗಂತರೂ ಯಾರು ವರ್ಕರ್ ಇಲ್ಲ. ಒಂದು ಕೆಲಸ ಮಾಡ್ರಲ್ಲ, ಸಂಜೆ ಮುಂದೆ ಬರ್ರಿ, ಇಲ್ಲ ನಾಳೆ ಮುಂಜಾನೆ ಬಂದ್ಬಿಡ್ರಿ, ಎಲ್ಲ ರೆಡಿ ಮಾಡಿಟ್ಟಿರ್ತೇನೆ, ಒಯ್ಯು ಅಂತ್ರಿ ಅಂತ ಇದ್ರದ್ದು.
ಯಪ್ಪ ಹಂಗಲೇಪ್ಪ, ಮತ್ತದೇನ ಅಂತಾರಲ್ಲ ನೋಡಿ ಈಗ ಹೊತ್ತ ನಾನು ತೂಕ ಪಾಕ ಹುಷಾರ್ಯಾ ಮತ್ತೆ.
ಹೇ, ನೀವಲ್ರಿ ನಮ್ಮ ಕಾಯಂ ಕಸ್ಟಮರ್, ನಿಮಗೆ ನಾವು ಹಂಗೇನಾರ ಮಾಡ್ತೇನೆ. ಹಾಂ, ಇದನ್ನ ಕರ್ಗಿಸಿದ್ದು 1,000 ರೂಪಾಯಿ ಅಷ್ಟು ಕೊಟ್ಟು ಬಿಡ್ರಿ ಸಾಕು ನಮ್ಗೆ.
ಸಾವಿರ ಯಾಕ, ಇನ್ನೂ 100 1100 ಕೊಡ್ತಾನಂತ. ತೂಕ ಮಾತ್ರ ಹೆಚ್ಚು ಕಮ್ಮಿ ಆಗಬಾರ್ದು, ಬಂಗಾರ ಮಾತ್ರ ಚಂದಾಗಿ ಏನೈತಲ್ಲ ಹೊಳ್ಳಿ ನೀನ ಮಾಡಿಕೊಡವ ಅದನ್ನ. ಏನಂದೆ ನಾನು? ಕರೆಕ್ಟಾಗಿ ಕರಗಿಸಿ ರೆಡಿ ಮಾಡಿಟ್ರೆ ನಾ ಬಂದು ಹೋಯ್ತೀನಂತ. ನಾಳೆಗೆ ಬರ್ತಂತ ಮುಂಜಾನೆ.
ಆತಾತ್ರಿ ಚೆನ್ನಾಗ್ ಹೋಗ್ಬರ್ರಿ ನೀವು, ನಾ ಎಲ್ಲ ಮಾಡಿಸಿಟ್ಟಿರ್ತೇನಂತ. ಏ ಇಲ್ಲಿ ನೋಡಪ್ಪ, ಇದನ್ನ ಚಂದಾಗಿ ಇಲ್ಲೋಡಿಲ್ಲ ತೆಗೆದು ಪ್ಯಾಕೆಟ್ನಾಗ ಹಾಕಿ ಒಂದು ಕೆಲಸ ಮಾಡೋ, ಅವ ರಂಗು ಅದಾನಲ್ಲ, ರಂಗುನ್ ಕಾಯಿ ಕೊಟ್ಬಿಡು. ಹಾಂ, ನಿಂತು ಮುಂದೆ ನಿಂದ್ರಿಸಿ ಕರೆಕ್ಟಾಗಿ ಕರಗಿಸ್ಕೊಂಡು ಗಟ್ಟಿ ಮಾಡಿಸ್ಕೊಂಡು ತೊಗೊಂಬಾ. ಇವರೆಲ್ಲ ನಮ್ಮ ಕಾಯಂ ಗಿರಾಕಿ, ಹೆಸರು ಕೆಡ್ಸ್ಕೋಬಾರ್ದು. ಏನಂದೆ ನಾನು?
ಇವ ಕಮಲಕ್ಕ, ಇವ ದೊಡ್ಡ ಶೋರೂಮ್ ಮಾರಾಗಿನ ಸುಟ್ಟ ಒಂದಲ್ಲ ಎರಡಲ್ಲ ರೊಕ್ಕ ಹಂಗ ಎಳ್ದ ಇಳಿತಾನವ ಇವ. ಸುಳ್ಳ ಸೊಟ್ಟ ಮಾರಿ ಒಂದು ಮೂಗ್ಬಟ್ಟು ತಗೊಳಕ ಇಷ್ಟು ದೊಡ್ಡ ಅಂಗಡಿಗೆ ಬಂದೇವಿ, ಎಷ್ಟು ಹೇಳ್ತಾನ ಏನ. ಸುಮ್ಮನೆ ಅಲ್ಲೇ ಒಂದು ಸಣ್ಣ ಅಂಗಡಿಯಾಗ ತಗೊಂಡಿದ್ರು ಪಾಡಿತ್ತವ. ಇಲ್ಲಿ ಬಾರ ಕಮಲ, ಹಂಗ ಮಾಡುದಿಲ್ಲ ಅವ. ನಮ್ಮ ಅತ್ತೆಯರು ಎಲ್ಲ ಕಾಯಂ ಇಲ್ಲೇ ಮಾಡಿಸ್ತಾರಲ್ಲ, ನಮಗಂದ್ರ ಹಂಗ ಮಾಡುದಿಲ್ಲ ಅವ. ಕಮಲಕ್ಕ, ಹಂಗ ಸುಮ್ಮನೆ ನನಗಂತ ಹೇಳಕ ಹೋಗಬೇಡ ಮೂಗ್ಬಟ್ಟು. ನನಗಂತ ಹೇಳಿದ್ನಂದ್ರ ಒಂದು ಸೊಕ್ಕ ಬಾಳಕತ್ತ ಒಂದು ಅಡ್ಡ ಶೆಟ್ಟಿ. ನಾನು ಹೆಂಗೂ ನೀವು ಇಲ್ಲೇ ಮಾಡಿಸ್ತೀರಲ್ಲ, ನಿಮಗಂದ್ರ ಇನ್ನೊಂದಿಟ್ಟು ಬಿಟ್ಟು ಕೊಡ್ತಾನವ. ಎರಡಿದ್ದ ನಿನಗಂತ ಹೇಳ್ಬಿಟ್ನಿ. ಆತ್ ಬಾ, ಅಷ್ಟ ಮಾಡಿದ್ರ ಆತ್.
ಓ ಕಮಲಕ್ಕಾರ, ಗಿರ್ಜಕ್ಕಾರ, ಬರ್ರಿ ವಾ.
ಆರಾಮದಿರೇನ್ರಿ ಅಣ್ಣಾರ?
ಆರಾಮದೇವಿ ನೋಡ್ರಿ ವಾ.
ಏನ ಬಂಗಾರ ಆಗಿರಿ ನೀವು? ಮೊದಲೆಲ್ಲ ಇಲ್ಲೇ ಬರ್ತಿದ್ರಿ, ಹೊಕ್ಕಿದ್ರಿ. ಏನ್ ಈಗೇನ್ ಸುದ್ದಿನೇ ಇಲ್ಲ ನಿಮ್ದು. ಮೊನ್ನೆ ಮೊಮ್ಮಗಳು ಹುಟ್ಟಿದ್ಲಂತ, ಹಂಗಾರ ಏನ್ರ ಚೈನಾಗಿನ ಬಂಗಾರ ಸಾಮಾನು ತೊಗೊಂಡ್ ಹೊಕ್ಕಾಕ ಬರ್ತಾರಂತ ಮಾಡಿದ್ದೆ. ಅದಕ್ಕೂ ಹೊಳ್ಳಿ ನೀವು ಬರ್ಲಿಲ್ಲ ಏನಿಲ್ಲ. ಯಾಕ್ರಿ, ಬ್ಯಾರೆ ಅಂಗಡಿ ಏನ್ರಿ ಹಿಡ್ದಿರೇನ್ರಿ?
ಏ ಇಲ್ರಿಪ್ಪ, ಈಗ ಇನ್ನೂ ಸಣ್ಣದೈತಲ್ಲ, ಈಗೇನ್ ಮಾಡ್ಸೋದು ಸುಮ್ನೆ. ಅದಕ್ಕ ನಾಳೆ ಹೆಸರಿಡೋ ಕಾರ್ಯಕ್ಕೆ ನೀವ ಅಲ್ರಿ ಮಾಡೋದು. ನಮ್ಮ ಅತ್ತಿಯರು ನಿಮ್ ಹಂತೆಕ ಮಾಡ್ಸಕ್ ಹಾಕ್ತಾರ, ಬರ್ತೇವ್ರಿ ಅವಾಗ.
ಗಿರ್ಜಾವಕ್ಕಾರಂತೂ ನಮ್ಮ ಅಂಗಡಿ ಬಿಟ್ಟ ಬಿಟ್ಟಾರ ಈಗ. ಅಲ್ಲ, ಇಲ್ಲೇ ನಮ್ಮ ಅಂಗಡಿ ಮುಂದೆ ಹಾಸಿ ಮುಂದೆ ಪರ್ಸುನ್ ಅಂಗಡಿ ಹೊಕ್ಕಾರ, ನಮ್ಮ ಅಂಗಡಿಗೆ ಬರುದಿಲ್ಲ. ಯಾಕ್ರಿ ಗಿರ್ಜಕ್ಕಾರ, ನಾವೇನ್ ಅಂತದ್ ನಿಮಗ್ ಮಾಡೇವ್ರಿಪ್ಪ?
ಅಯ್ಯೋ, ಏನು ಮಾಡಿಲ್ಪ, ನೀ ಏನ್ ಮಾಡಿ? ಇಷ್ಟು ದೊಡ್ಡ ಅಂಗಡಿ ಹಾಕೊಂಡ್ ಕುಂತಿದಿ, ನೀವು ಒಂದಕ್ಕೆ ಎರಡು ಅಂಗಡಿಯಾಗಿಂದ ಎಸಿ ರೊಕ್ಕಾನು ನಮ್ಮ ಮ್ಯಾಗ ಹಾಕಿದಿ ಅಂದ್ರೆ ಏನ್ ಮಾಡೋದು ನಾವು?
ಹೇ, ಏನ್ ಮಾತಾಡ್ತೀರಿ ಗಿರ್ಜಾವಕ್ಕಾರ ನೀವು? ಇಲ್ಲೋಡ್ರಿ, ಅಂಗಡಿ ಅಷ್ಟ ದೊಡ್ಡದ, ನಮ್ಮ ಮನಸ್ಸು ಯಾವಾಗಿದ್ರು ಇಲ್ಲೋಡ್ರಿ, ಮನಸ್ಸು ಯಾವಾಗಿದ್ರು ದೊಡ್ಡದೈತಿ, ಅದನ್ನ ಅರ್ಥ ಮಾಡ್ಕೊರಿ ನೀವು. ಅಂಗಡಿ ದೊಡ್ಡದು ಮಾಡೇವಿ ಅಂತ ಹೇಳಿ ನಮ್ಮ ಮನಸ್ಸು ಸಣ್ಣದು ಮಾಡ್ಕೊಂಡಿಲ್ರಿ ನಾವ. ಏನ್ರಿ? ಅಲ್ರಿ, ಲೆಕ್ಕ ಬಿಟ್ಟು ಯಾರು ತೊಗೊಂಡ್ರ ವ್ಯಾಪಾರ ಆಗುದು ಹೆಂಗ್ರಿ ನಮ್ಗೆ? ಹಾ, ನೀವು ಇಲ್ಲಡ್ರಿ, ಏನಾರ ಮಾಡಕ್ ಹಾಕ್ರಿ, ನಿಮಗೆ ಗೊತ್ತಾಕತ್ತೆ ಅವಾಗ ನಾವು ಎಷ್ಟು ಇದನ್ನ ಮಾಡ್ತೀವಿ ಅಂತ ಅನ್ನೋದು.
ಆತ ಆತ್ ಬಿಡ್ರಿಪ್ಪ. ಈಗ ಒಂದಿಟ್ಟು ಮೂಗುಬಟ್ ತೋರಿಸ್ತೀರೇನ? ಒಂದಿಟ್ಟು ಮೂಗುಬಟ್ ಬೇಕಾಗಿತ್ತು.
ಏ, ಆ ಮುಗ್ಬಟ್ಟಿಂದ ಇದನ್ನ ಕೊಡೋ ಇಲ್ಲೇ. ಅಲ್ಲೋ, ಇದನ್ನ ಮತ್ತೆ ಇಲ್ಲೇ ಇಟ್ಟಿಲ್ಲ ಸರ, ತೆಗೆದು ಒಳಗೆ ಇಟ್ಕೋದನೆ. ಹಾ, ಮೊದ್ಲು ಹೋಗಿ ಕರ್ಗಸಾಕ್ ಕೊಟ್ಟ ಬಾ ಅದನ್ನ. ಚೆನ್ನವಕ್ಕಾರ ಮತ್ತೆ ಮುಂಜಾನೆ ಬರ್ತಾರ.
ಅಯ್ಯೋ ಶೇಟಣ್ಣ, ಯಾಕ ಯಾರು ಸಾಮಾನ್ ಮಾರಾಕ್ ಹಾಕಿದ್ರ? ಅಲ್ಲ ಶೇಟಣ್ಣ, ನೋಡ್ ಚಲೋ ಇದ್ರ ತೋರ್ಸ್ಯಾರ ತೋರ್ಸ್ ಕಡಿಕ್ ಮಜೂರಿ ಇಲ್ಲಾರ್ದಂಗ ಅಂದ್ರ ನಮಗೂ ಒಂದು ಅನುಕೂಲ ಆಕತಿ. ಈಗ ಅದನ್ನ ಕರಗಿಸಿ ಮತ್ತೊಂದ್ ಸಾಮಾನ್ ಮಾಡಿ ಇದನ್ನ ಮಾಡೋ ಬದ್ಲಿ ಅದನ್ನ ನಮಗ್ ಕೊಟ್ಟು ಬಿಟ್ರೆ ಅನುಕೂಲ ಆಗೋದಿಲ್ಲ. ನಮ್ ಮಜೂರಿ ಉಳ್ದಂಗ ಆಕತಿ, ಒಂದ್ ಪುಣ್ಯ ಮಾಡ್ದಂಗ ಆಕತಿ. ತೋರ್ಸಿ ನೋಡೋಣ.
ಅಯ್ಯೋ ಗಿರ್ಜಾವಕ್ಕಾರ, ತೋರ್ಸಾಕೇನ್ರಿ ಕೆರಿ ನೀರ್ ಕೆರಿಗೆ ಚಲ್ಲಾಕ? ಅಲ್ರಿ, ಅದೇನ ನಿಮಗೇನು ಗೊತ್ತಿಲ್ಲಾರ್ದಾರನ್ರಿ? ಚೆನ್ನವಕ್ಕಾರ ಬಂದಿದ್ರಿ ಈಗ ಒಂದು ಅರ್ಧ ತಾಸಿನ ಹಿಂದೆ. ಅವರ ಬಂದು ಅವ್ರ ಅತ್ತಿಯರ್ದು ಒಂದು ಸರ ರೀ, ಗುಂಡಿನ ಸರ, ಅದನ್ನ ಕೊಟ್ಟು ಅದನ್ನ ಕರೀಶ್ ಏನೈತಲ್ಲ ಗಟ್ಟಿ ಮಾಡಿಕೊಡು ಅಂತ ಕೊಟ್ಟು ಇದನ್ನ ಮಾಡ್ಯಾರ್ರಿ. ನೀವು ತಗೊಂತನಂದ್ರ ಮಾತಾಡೋಣಲ್ರಿ, ನಾನು ಅವ್ರ ಜೊತೆಗೆ ಮಾತಾಡ್ಸಿ ನಿಮಗೆ ಅದನ್ನ ಕೊಡ್ತೇನಂತ, ಅದ ರೊಕ್ಕದಾಗ ಅವ್ರಿಗೆ ಗಟ್ಟಿ ಕೊಡ್ತೇನಂತ. ನನಗೇನು ಆಗ್ಬೇಕಾಗೈತಿ, ನಾ ಏನು ಕೈಲಿ ಹಾಕಂಗಿಲ್ಲಲ್ಲ.
ಅಯ್ಯೋ ಶೇಟಣ್ಣಾರ, ನಮ್ ಚೆನ್ನಚಿಗ ಬಂದಿದ್ದೀರಿ, ಸರ ಮುರ್ಸಾಕ್ ಕೊಟ್ಟಾರ್ರಿ? ಅಲ್ರಿ, ಏನ್ ಸರ ರೀ?
ಅವರು ಅತ್ತಿಯರ್ದು ಸರ ಅಂತ ಹೇಳಿ ಕೊಟ್ರಿಪ್ಪ. ತಡ್ರಿ, ಇಲ್ಲೇ ಐತಿ, ತೋರ್ಸೇ ಬಿಡ್ತಾನಂತ. ಏ ರಾಜು, ಆ ಸರ ತಂಬರ ಇಲ್ಲೇ. ಇದೇ ನೋಡ್ರಿ ಸರ, ಅವ್ರ ಅತ್ತಿಯರ್ದು ಅಂತಿದೆ, ಇದನ್ನ ಮುರಿಸಿ ಗಟ್ಟಿ ಮಾಡ್ಕೊಡ್ರಿ ಅಂತಂದು ಹೇಳಿ ಕೊಟ್ಟು ಹೋದ್ರು ನನ್ನ ಕೈಯಾಗ.
ಯವ್ವ ಕಮಲಕ್ಕ, ನಿಮ್ಮ ಅತ್ತಿ ಮಾಡಿಸ್ಕೊಟ್ಟಿದ್ ಸರ ಅಲ್ಲ ಆ ಸಾವಂತ್ರಿಗೆ? ಹೌದಾ ಗಿರ್ಜಾ, ಇದು ಸಾವಿತ್ರಕ್ಕಾರಿಗೆ ಮಾಡಿಸ್ಕೊಟ್ಟಿದ್ ಸರಾನ, ಇದ ಗುಂಡಿನ ಸರ. ಅಂದ್ರ ಅಂದ್ರ ಗಿರ್ಜಾ, ಈ ಗುಂಡಿನ ಸರ ನಮ್ ಚೆನ್ನಚ್ಚಿಗೆ ಹೊರ ಕರ್ಕೊಂಡಿದ್ದ. ಯವ್ವ ಕಮಲಕ್ಕ, ಅಲ್ಲ ಅಲ್ಲ, ಈಗ ಏನ್ ಬಂತ ಇಂಥ ಹೊಲಸು ಬುದ್ಧಿ ಅಂತ ನಾ ಚೆನ್ನಕ್ಕಗ ಮನ್ಯಾನವ್ರದ ಬಂಗಾರ ಸಾಮಾನ್ ಕದ್ದು, ಅಲ್ಲ ಏನು ಗೊತ್ತೇ ಇಲ್ಲ ನೋಡ್ ನಂಗ್. ಮತ್ತೆ ಎಷ್ಟು ದೊಡ್ಡ ದೊಡ್ಡ ಮಾತು ಮಾತಾಡಕತ್ತಿಲ್ಲ ನೋಡ್ ನಿನ್ನೆ ಮಂದಿ ಕುಡ್ದಾಗ. ಅಲ್ಲ, ಅದ್ ನೋಡಿದ್ರೆ ಕೂಳು ನೀರು ಬಿಟ್ಟು ಗುಂಡಿನ ಸರ ಗುಂಡಿನ ಸರ ಅಂತಂದು ಗುಟ್ಟಕ್ಕೆ ಹೊಯ್ಯಾಕತ್ತತಿ. ಈಕಿಗೆ ಒಂದೀಟು ಅಲ್ಲ, ಬೇಕಂದಿದ್ರ ನೀವೇ ಮಾಡಿಸ್ಕೊಡ್ತಿದ್ರಲ್ಲ. ಬೇಕಂದಿದ್ರ ಮಾಡಿಸ್ಕೊಡ್ತಿದ್ವಿ ಗಿರ್ಜಾ, ಆದ್ರ ಅವ್ರ ತಲ್ಯಾಗಿಂದ ಬ್ಯಾರೆ ಇರ್ತತಲ್ಲ, ಅವ್ರ ಬುದ್ಧಿ ಎಲ್ಲಿ ಬಿಡ್ಬೇಕ ಅವ್ರು. ಪಾಪ ಏನಾರು ಯಾಕಾಗೋಲ್ದಾಕ ಈ ಸರ ತಲಿ ಕೆಡಿಸ್ಕೊಂಡು ಅಷ್ಟ್ ನಮ್ಮ ಅತ್ತಿಯರ್ ಮಾಡಿಸ್ಕೊಟ್ಟಿದ್ದ ಸರದ ಮ್ಯಾಗೂ ಕಣ್ಣು ಹಾಕಿದ್ರಿ ಇವ್ರು. ಇವ್ರಿಗೆ ಈ ಸರದ್ ಅನ್ನಕ್ಕಿಂತ ಸಾವಿತ್ರಕ್ಕಾರ್ದು ಮಾಡಿಸ್ಕೊಟ್ಟಿದ್ ಸಂಕಟ ಬಿದ್ದಿತ್ತು. ಅವನ್ ಗೋಳಾಡ್ಸ್ಬೇಕಂತ ಹೇಳಿ ಇಷ್ಟೆಲ್ಲ ಆಕಲ್ ಮಾಡ್ಯಾರ ಇವ್ರು. ಯವ್ವ, ಈಗ ಏನ್ ಮಾಡುದು? ಪುಣ್ಯಕ್ ಶೇಟನ್ನ ಇದನ್ನ ಮುರಿದಿಲ್ಲ, ಚಲೋ ಆತು. ಆಕಿ ನೋಡಿದ್ರ ಬ್ಯಾರೆ ಮಾಡಿಸ್ಕೊಡ್ತಾನಂತಂದ್ರು ಒಳ್ಳೆ ನಿಂತಾಳ. ಕಮಲಕ್ಕ, ಈಗ ಏನ್ ಮಾಡ್ತಿದ್ಯಾ? ಏನ್ ಮಾಡ್ತೇನಂದ್ರ ಇದನ್ನೆಲ್ಲ ಹೋಗಿ ನಮ್ಮ ಅತ್ತಿ ಮುಂದೆ ಹೇಳ್ತಾನಂತ. ಹಾ, ನಮ್ಮ ಅತ್ತಿಯರ ಏನ್ ತಗೊಂತಾರ ನಿರ್ಧಾರ ತಗೋಲ್ರಾಕ ಮಾಡ್ತೇನೆ ತಡಿ ಇದಕ್ಕ. ಶೇಟನ್ನಾರ, ಆ ಸರ ತಂಬರಿ ಇಲ್ಲಿ ಹೇಳ್ತಾನ. ಆ ಸರದ ಕಾಳಜಿ ನೀವು ಬಿಡ್ರಿ, ನಾ ಎಲ್ಲ ಹೇಳ್ತಾನಂತ್ರಿ ನಮ್ ಚೆನ್ನಕ್ಕಾರಿಗೆ. ಏನ್ರಿ, ನಮ್ ಚೆನ್ನಚ್ಚಿಗವ್ರಿಗೆ ಇದು ಅವ್ರ ಅತ್ತಿಯರ್ ಸರ ರೀ ಇದು. ಮತ್ತ ಸುಮ್ನೆ ನಾಳೆ ಒಂದಕ್ಕೊಂದ್ ಹಿರಿಯಾರ್ ಸರ ಸಿಗುದು ಬಾಳ್ ಕಠಿಣ ಐತಿ. ನಾ ಇದನ್ನ ತಗೊಂಡ್ ಹೊಕ್ಕೇನ್ರಿ, ಹೋಗ್ ಕೊಡ್ತೇನೆ ಅವ್ರ ಕೈಯಾಗ. ಅಷ್ಟ್ರ ಮಿಕ್ಕಿ ಅವ್ರ ಏನ್ರ ಮುರಿಯಬೇಕ ಅಂದ್ರ ಅವ್ರನ್ನೂ ಕರ್ಕೊಂಬಂದ ಇದನ್ನ ಮುರ್ಸಾಕ್ ನಿಮ್ ಅಂಗಡ್ಯಾಗ ಕೊಡ್ತೇನಂತ್ರಿ. ಮೊದಲ್ ಹೋಗಿದನ್ನ ನಮ್ಮ ಅತ್ತಿಯರಿಗೆ ಹೇಳ್ತೇನಂತ್ರಿ, ಸರ ತಂಬರ್ರಿ ಅವ್ರ.
ನಾನು ಅದ ಹೇಳಿದೆ ರೀ ಅವ್ರಿಗೆ, ಬ್ಯಾಡ ಮುರಿಯುದು ಅಂತಂತ ಹೇಳಿ. ಮತ್ತವ್ರಷ್ಟು ಹೇಳಿದ ಮ್ಯಾಗ ನಾವೇನು ಮಾಡೋಕ್ಕಾಗಂಗಿಲ್ಲ. ಆಯ್ತು, ನೀವು ತೊಗೊಂಡು ಹೋಗ್ರಿ. ಮತ್ತವ್ರು ಇರ್ಲಿ ಅಂದ್ರೆ ಚಲೋ ಆಯ್ತು, ಇಲ್ಲ ಅಂದ್ರೆ ತೊಗೊಂಬಂದು ಕೊಡ್ರಿ, ನಾ ಎಲ್ಲ ಸರಿ ಮಾಡಿ ಕೊಡ್ತೇನಂತ.
ಪಾಗಿದ್ದ ಸರ ತಗೊಂಡ್ ಹೋಗಿ ನಮ್ಮ ಅತ್ತಿಯರ್ ಮುಂದೆ ಇಡುನಂತ. ನಮ್ಮ ಅತ್ತಿಯರ್ ಏನ್ ತೀರ್ಮಾನ ತಗೊಂತಾರ ತಗೊಳ್ಳಿ. ಏನ ಅದೇನೋ ಅಂತಾರಲ್ಲ, ಎಲ್ಲಿಂದ ಹೊಲಸು ಬುದ್ಧಿ ಕಲ್ತ್ರೋ ಏನ, ಇದನ್ನ ಮಾಡಿದ್ದುಣ್ಣೋ ಮಾರಾಯ ಅಂತ ಹೇಳಿ ತಮ್ಮ ಮರ್ಯಾದೆ ತಾವ ಮರ್ಯಾದೆಗೇಡು ಮಾಡ್ಕೊಂಡ್ರು. ಬಾ ಹೋಗುನಂತ.